ನೀವು ಕಾಫಿ ಗ್ಲಾಸ್ ಹಿಡ್ಕೊಂಡು
ಲೇ, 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 ನೀನ್ ಗಂಡನ್ ಸುಮ್ಮನೆ.
ಇದೊಳ್ಳೆ ಚೆನ್ನಾಗಿ ಕಲ್ತಿದ್ದೀರಾ ರೌಡಿ ಯಜಮಾನ್ರೆ. ನಿಮ್ಮನ್ನ ನೀವೇ ಬೈಕೊಳ್ಳೋದ್ರಲ್ಲೂ ನನ್ನನ್ನು ಬಚಾವ್ ಮಾಡ್ತಿದ್ದೀರಾ ನೋಡಿ. ಇದನ್ನೇ ಪ್ರೀತಿ ಅನ್ನೋದು.
ನೀನು ನಿಂಗೆ ಮಾತಾಡಕ್ ಬಿಟ್ಬಿಟ್ರೆ ನಿನ್ ಬಗ್ಗೆ ನನಗೆ ಇನ್ ಏನೇನಿದೆಯೋ ಅಂತ ಕಚ್ಚಕ್ ಶುರು ಮಾಡ್ಬಿಡ್ತೀಯ. ಸುಮ್ಮನೆ ಮರ್ಯಾದಿಂದ ಕಾಫಿ ಕುಡಿದ್ಬಿಟ್ಟು ತೆಪ್ಪಗ್ ಬಿದ್ಕೋ.
ರೀ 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 ರೀ,
ಮತ್ತಿನ್ನೇನೇ ಕ್ವಾಟ್ಲೆ ನಿಂದು?
ನನ್ಗೆ ಯಾಕೋ ಬಾಡಿ ಎಲ್ಲ ಪೇನ್ ಆಗ್ತಾ ಇದೆ, ಜ್ವರ ಬಂದಿರೋ ಥರ ಇದೆ.
ಅದಕ್ಕೆ ನಾನೇನ್ ಮಾಡ್ಬೇಕೀಗ?
ನೀವೇನು ಮಾಡಬೇಡಿ, ನನಗೆ ಮಂಚ ಹತ್ತಿಳಿಯೋದಕ್ಕೆ ನನ್ನ ಕೈ ಹಿಡ್ಕೊಂಡು ಸ್ವಲ್ಪ ಹೆಲ್ಪ್ ಮಾಡ್ಬೋದಾ?
ಆಗಲ್ಲ, ನಾನು ನಿನ್ನ ಬಿಲ್ಕುಲ್ ಮುಟ್ಟಲ್ಲ.
ಅಯ್ಯೋ, ನಾನೇ ನಿಮ್ಮನ್ನ ನಂಗೆ ಬ್ರಷ್ ಮಾಡಿಸಿ, ಸ್ನಾನ ಮಾಡಿಸಿ, ಬಟ್ಟೆ ತೋಡಿಸಿ ಅಂತ ನಾ ಹೇಳ್ದೆ ರೀ. ನಾನು ನಿಮ್ಮ ಅರ್ಧಾಂಗಿ, ನನಗೆ ಹುಷಾರಿಲ್ಲ ಅಂದಾಗ ನೀವು ನನ್ನ ಜೊತೆ ಇದ್ದು ನನ್ನನ್ನು ಜೋಪಾನ ಮಾಡ್ಬೇಕಲ್ವಾ?
ಜೋಪಾನ ಮಾಡ್ತೀನಿ, ಸೂಪರಾಗಿ ಮಾಡ್ತೀನಿ. ಈಗ ಕಾಫಿ ಕುಡ್ದಿದ್ರೆ ತೆಪ್ಪಗ್ ಬಿದ್ಕೋ.
ರೀ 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 ರೀ, ನೀವಿಲ್ಲೇ ಕೂತ್ಕೊಳ್ರಿ, ನನಗೊಬ್ಳೇ ಇರೋದಕ್ಕೆ ಬೇಜಾರಾಗುತ್ತೆ.
ನೋಡು, ಎಷ್ಟು ಸಲ ಬೇಕಾದ್ರೂ ಕರಿ, ಏನ್ ಬೇಕಾದ್ರೂ ಕೇಳು. ಅದನ್ ಬಿಟ್ಬಿಟ್ಟು ಇಲ್ಲೇ ಕೂತ್ಕೊಳ್ಳಿ, ಮಾತಾಡಿ, ಕತೆ ಹೇಳಿ ಅಂತೆಲ್ಲ ಹೇಳ್ದ್ಯೋ, ಒಂದೆರಡು ದಿನ ನಾನು ಮನೇಲೇ ಇರಲ್ಲ, ಎಲ್ಲಾರು ಹೋಗ್ಬಿಡ್ತೀನಿ.
ಅಯ್ಯಯ್ಯೋ, ಹಾಗೆಲ್ಲ ಮಾಡೋಕೆ ಹೋಗ್ಬೇಡಿ. ನನಗೇನಾದರೂ ಹೆಲ್ಪ್ ಬೇಕಾದರೆ ಕೇಳ್ತೀನಿ, ಅವಾಗ್ಲಾದ್ರೂ ತಡ ಮಾಡದೆ ಬನ್ನಿ.
ಹಾ,
ಒಂದು ನಿಮಿಷ,
ಮತ್ತಿನ್ನೇನೇ ನಿಂದು
ಖಾಲಿ ಗ್ಲಾಸ್.
ಕರ್ಮ. ಯಾರನ್ನ ಮದುವೆ ಆದ್ರೂ ಈ ಟೀಚರ್ಗಳನ್ನ ಮಾತ್ರ ಮದುವೆನೇ ಆಗ್ಬಾರ್ದು. ಒಂದು ದಿನ ಇವ್ರು ಸ್ಕೂಲ್ಗೆ ಹೋಗಿ ಪಾಠ ಮಾಡದೇ ಇದ್ರೆ ಅವ್ರು ಖರ್ಚು ಮಾಡದೆ ಉಳ್ದಿರೋ ಮಾತುಗಳನ್ನೆಲ್ಲ ಮನೆಯವ್ರ ಮೇಲೆ ಖರ್ಚು ಮಾಡಾಕ್ ಬಿಡ್ತಾರೆ. ಕರ್ಮ. ಏನಿದು ಮನೆಲ್ಲ ಬಿಕೋ ಬಿಕೋ ಅಂತ ಇದೆ? ಅಲ್ಲ, ಅಪ್ಪ ಅಮ್ಮ ಇಬ್ರು ಮದುವೆಗೆ ಊರಿಗೆ ಹೋದ್ರು ಓಕೆ, ಅಣ್ಣ ಎತ್ಗೆ ಇಲ್ಲಿ ಕಾಣಿಸ್ತಾ ಇಲ್ಲ. ಮೊದಲೇ ನಮ್ಮ ಅಣ್ಣ ಎಕ್ಸ್ಟ್ರಾ ಆರ್ಡಿನರಿ. ಮನೇಲಿ ಯಾರು ಹೇಳೋರು ಕೇಳೋರು ಇಲ್ಲ ಅಂತ ಅತ್ಗೇನ್ ಕರ್ಕೊಂಡು ಎಲ್ಲಾರ ಜೂಟ್ ಆಗ್ಬಿಟ್ನಾ? ಅಣ್ಣ ಲೋ ಬ್ರದರು, ಅದ್ಕೆ ಅದ್ಕೆ ಏನಪ್ಪ ಯಾರು ಕಮ್ಮಿ ಕಿಮ್ಮಿಕೆ ಅಂತ ಇಲ್ಲ? ಏನಾದರೂ ಇವನು ನಾನು ಅನ್ಕೊಂಡಂಗೆ ಮಾಡ್ಬಿಟ್ಟವನ? ಅಯ್ಯೋ ಭಗವಂತ, ಮನೇಲಿ ಯಾರು ಇಲ್ಲದೆ ಹೋದ್ರೆ ಈ ಮಿಡಲ್ ಕ್ಲಾಸ್ ಅವಳ ಜೊತೆ ನಾನು ಒಬ್ನೇ ಹೆಂಗಪ್ಪ ಹೇಗದು? ಯಾವುದಕ್ಕೂ ಒಂದ್ಸತಿ ಬ್ರದರ್ ಫೋನ್ ಮಾಡ್ಬಿಡೋದೇ ಒಳ್ಳೇದು.
ಚಿನ್ನ, ಇವತ್ತಿಡೀ ದಿನ ಹಗಲು ಸಂಜೆ ರಾತ್ರಿ ಎಲ್ಲ ಲೀಸ್ಗೆ ಹಾಕ್ಸ್ಕೊಂಡ್ಬಿಟ್ಟಿದ್ದೀನಿ. ಇನ್ನೇನಿದ್ರೋ ಈ ಅಮ್ಮೋ ಎಮ್ಮೋ ನೋಡ್ದೆ ನೋಡ್ದೆ ಅಂತ ಸಾಂಗ್ ಹಾಕೊಂಡು ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಸಿಡೋನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಅಂತ ಫುಲ್ಲು ಡ್ಯಾನ್ಸ್ ಮಾಡ್ಬಿಡೋಣ.
ರೀ, ಸಾಮ್ರಾಟ್ ಕಾಲ್ ಮಾಡ್ತಿದ್ದಾನೆ.
ಸಾಮ್ರಾಟ, ಅಯ್ಯಯ್ಯೋ, ಅವನು ಯಾಕಪ್ಪ ಈ ಕಾಲ್ ಮಾಡ್ತಿದ್ದಾನೆ? ಒಳ್ಳೆ ಶೂ ಪುಚ್ಚಲ್ಲಿ ಕರಡಿ ಬಿಟ್ಟಂಗೆ ಕೊಡು. ಅಲ್ಲ ಹೇಳು ಬ್ರದರ.
ನೀನು ಬ್ರದರು ಅಂತ ರಾಗ ಎಳಿಬೇಡ, ನೀನು ಅದಕ್ಕೆ ಎಲ್ಲಿ ಕಟಾಯಿಸ್ಕೊಂಡಿದ್ದೀರಾ ಅಂತ ಹೇಳು.
ಬ್ರದರ, ನಿಮ್ಮ ಅತ್ತಿಗೆ ಆಸೆ ಪಟ್ಲು ಅಂತ ರೆಸಾರ್ಟಿಗೆ ಕರ್ಕೊಂಡು ಹೋಗ್ತಿದ್ದೀನಿ ಕಣ.
ಹಾ, ರೆಸಾರ್ಟ್ಗೆ ಹೋಗ್ತಾ ಇದೀಯಾ ಅಂದ್ರೆ ಇವತ್ತು ನೀವು ಮನೆಗೆ ಬರಲ್ಲ?
ಬರಲ್ಲ.
ಲೋ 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 ಬ್ರದರು, ಇಲ್ಲಿ ಮಿಡಲ್ ಕ್ಲಾಸ್ ಒಳಗೆ ಬೇರೆ ಹುಷಾರಿಲ್ಲ, ಅಪ್ಪ ಅಮ್ಮನು ಮನೇಲಿಲ್ಲ ಕಣೋ. ಈಗ ನೀವು ಮನೇಲಿಲ್ಲ ಅಂದ್ರೆ ನಾನು ಏನ್ ಮಾಡ್ಬೇಕು ಹೇಳು?
ಏನಾದ್ರೂ ಮಾಡ್ಕೋ ಸಾಮ್ರಾಟ್, ಇವತ್ತು ಒಂದಿನ ಅಡ್ಜಸ್ಟ್ ಮಾಡ್ಕೊಳ, ನಾಳೆ ಬೇಗನೆ ಬಂದ್ಬಿಡ್ತೀವಿ. ಪಾಪ ನಿಮ್ಮ ಅತ್ತಿಗೆ ನನ್ನ ಮದುವೆ ಆದಾಗ್ಲಿಂದನೂ ಅವಳನ್ನೆಲ್ಲೂ ಹೊರಗಡೆ ಕರ್ಕೊಂಡೇ ಹೋಗಿಲ್ಲ ಕಣ. ಈಗ ಅಮ್ಮ ಮನೇಲಿಲ್ಲ ಅಂತ ಕರ್ಕೊಂಡ್ಬಂದ್ಬಿಟ್ಟಿದ್ದೀನಿ. ನಾವು ವಾಪಸ್ ಬಂದ್ರೆ ಅವಳಿಗೆ ತುಂಬ ಫೀಲ್ ಆಗುತ್ತೆ.
ಕಳ್ಳ ಕಳ್ಳ ಕಣೋ ನೀನು. ನೀನ್ ಪ್ಲಾನ್ ಮಾಡ್ಬಿಟ್ಟು ಅದ್ಕೇನೋ ಬಲವಂತವಾಗಿ ಕರ್ಕೊಂಡು ಹೋಗಿರ್ತೀಯ. ನಾನೆಲ್ಲಿ ನಿನ್ನ ಬೈದ್ಬಿಡ್ತೀನಿ ಅಂತ ಅದ್ಕೆ ಆಸೆ ಪಟ್ರು ಅಂತ ಸುಳ್ಳು ಹೇಳ್ತೀಯಾ?
ಬೇಜಾರು ಮಾಡ್ಕೋಬೇಡ ಬ್ರದರ್, ಪ್ಲೀಸ್.
ಸರಿ ಸರಿ, ಸೇಫಾಗಿ ಹೋಗಿ ಸೇಫಾಗಿ ಬನ್ನಿ.
Thank you brother.
Bye.
Brother, phone cut ಮಾಡ್ಬೇಡ, ಒಂದು ವಿಷಯ ಹೇಳ್ಬೇಕು.
ಏನು ಹೇಳು?
ನಾವು ರೆಸಾರ್ಟ್ಗೆ ಹೋಗ್ತಿರೋ ವಿಷಯನ ಅಪ್ಪ ಅಮ್ಮಂಗೆ ಹೇಳ್ಬೇಡ.
ಸರಿ ಬಿಡು, ನನಗೆ ಗೊತ್ತಿಲ್ಲದೆ ಇರೋದ.
ಹಂಗೆ ನೀನು ಪದೇ ಪದೇ ಫೋನ್ ಮಾಡಿ ನಮಗೆ ಡಿಸ್ಟರ್ಬು ಮಾಡಬೇಡ.
ಅಯ್ಯಪ್ಪ ನಿನ್ನ ಇಡು ಫೋನು.
ಕರ್ಮ. ಅಂತೂ ಇವತ್ತು ನನ್ನ ಕತೆ ತಿಥಿನೇ.
ರೀ, ನಾವು ಮಾಡ್ತಿರೋ ಕೆಲಸ ಸ್ವಲ್ಪನೂ ಸರಿ ಇಲ್ಲ.
ಯಾಕೆ ಚಿನ್ನ?
ಪಾಪ ಊರ್ಮಿಳಾಗೆ ಹುಷಾರಿಲ್ದಿರೋವಾಗ ನಾವು ಬಿಟ್ಟು ಬರಬಾರ್ದಾಗಿತ್ತು.
ಇದೇ ಮಾತು ನೀ ಹೆಸರು ಹೇಳ್ತೀಯ ಚಿನ್ನ. ಈಗ ನಾವು ಬಿಟ್ಟು ಬಂದಾಯ್ತು, ಸುಮ್ಮನಿರು. ನಾನು ಹೇಳ್ದಂಗೆ ಗಂಡ ಹೆಂಡತಿ ಈಗ್ಲಾದ್ರೂ ಕ್ಲೋಸ್ ಆಗ್ಲಿ ನಮ್ ತರ.
ನೀವು ಬದಲಾಗಲ್ಲ.
ನಾವು ಬದ್ಲೇ ಆಗಲ್ಲ. ತಗ. ರಾಗಿ ಹೊಲದಾಗ ತಾನೆ ಗುಡಿಸಲು.
ಓಹ್, ಪ್ರೇಮ್ ಕಾಲ್ ಮಾಡ್ತಿದ್ದಾರೆ.
ಈ ಪ್ರೇಮ್ ಯಾಕೆ ನನ್ಗೊಳ್ಳೆ ಬೆನ್ನಿಗೆ ಬಿದ್ದು ಬೇತಾಳ ಥರ ಕಾಡ್ತಿದ್ದಾನೆ? ಅಲ್ಲ, ನನ್ನ ಅಕ್ಕನ ಜೊತೆ ಇದ್ದೀನಿ ಅಂತ ಗೊತ್ತಿದ್ರು ನಾನು ಫೋನ್ ರಿಸೀವ್ ಮಾಡಲಿಲ್ಲ ಅಂತ ಅಕ್ಕನಿಗೆ ಫೋನ್ ಮಾಡಿ ಮಾತಾಡ್ತಾನಲ್ಲ, ಎಷ್ಟು ಧೈರ್ಯ ಇರ್ಬೇಕು ಅವನಿಗೆ. ನನಗೆ ಬರ್ತಿರೋ ಕೋಪಕ್ಕೆ ಅವ್ನು ಫೋನ್ ಮಾಡಲಿ. ಅಯ್ಯೋ, ಇವನ ನೆನ್ಸ್ಕೊಂತಿದ್ದಂಗೆ ಫೋನ್ ಮಾಡ್ತಿದ್ದಾನಲ್ಲ. ಮಾಡಲಿ ಮಾಡಲಿ, ಇನ್ನು ಯಾವತ್ತೂ ನನಗೆ ಫೋನ್ ಮಾಡಬಾರ್ದು. ಆ ಥರ ಬಾಯಿಗೆ ಬಂದಂಗೆ ಬೈದಾಕ್ಬಿಡ್ತೀನಿ.
ಹಲೋ ತುಳಸಿ ಅವರೇ.
ಮುಚ್ಚೋ ಬಾಯಿ. ನನ್ನ ಹೆಸರು ಕರೆಯೋಕೆ ಎಷ್ಟೋ ಧೈರ್ಯ ನಿನಗೆ. ಹಾ, ಏನ್ ಅನ್ಕೊಂಡಿದ್ಯಾ ನನ್ನ? ನಿನಗಿನ್ನೂ ನನ್ನ ಬಗ್ಗೆ ಗೊತ್ತಿಲ್ಲ. ನನ್ ಪಿತ್ತ ನೆತ್ತಿಗೆ ಎರಿದ್ರೆ ನಿನ್ ಜನ್ಮನ ಜಾಲಾಡ್ಸ್ಬಿಡ್ತೀನಿ, ಬಾಯಿಗೆ ಬಂದಂಗೆ ಬೈದಾಕ್ಬಿಡ್ತೀನಿ.
ನಿಮ್ಮ ಹತ್ರ ಬೈಸ್ಕೊಳ್ಳೋ ಅಂತ ತಪ್ಪು ನಾನೇನ್ ಮಾಡಿದೆ?
ಏನ್ ಮಾಡ್ದೆ ಅಂತ ಕೇಳ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನ್ಗೆ? ಮಿಡ್ ನೈಟಲ್ಲಿ ಮನೆ ಹತ್ರ ಬಂದು ಟಾರ್ಚರ್ ಕೊಟ್ಟಿದ್ ಸಾಲ್ದು ಅಂತ ನಾನು ಅಕ್ಕನ ಮನೆಗೆ ಹೋದಾಗ ಟಾರ್ಚರ್ ಕೊಡ್ಬೇಕಂತಾನೆ ಫೋನ್ ಮಾಡ್ತೀಯಾ? ನಾನ್ ಫೋನ್ ರಿಸೀವ್ ಮಾಡ್ಲಿಲ್ಲ ಅಂತ ನಮ್ಮ ಅಕ್ಕನ್ಗೆ ಫೋನ್ ಮಾಡಿ ಅವಳನ್ನೇ ಯಾಮರ್ಸಕ್ ನೋಡ್ತೀಯಾ?
ಯಾಕ್ರಿ ಏಂಜಲ್ ಏನೇನೋ ಮಾತಾಡ್ತಾ ಇದ್ದೀರಾ? ನಾನು ಯಾಕೆ ಊರ್ಮಿಳ ಅವ್ರನ್ನ ಯಾಮಾರಿಸ್ಬೇಕು? ನಾನು ನಿಮಗೆ ಫೋನ್ ಮಾಡಿದ್ದು ಅವ್ರು ಹೇಗಿದ್ದಾರೆ, ಆರಾಮಾಗಿದ್ದಾರಾ, ಏನು ತೊಂದರೆ ಇಲ್ವಾ ಅಂತ ವಿಚಾರಿಸೋಕೆ. ನೀವು ನೋಡಿದ್ರೆ ನಾನು ಇರೋದೇ ನಿಮಗೆ ಕಾಟ ಕೊಡೋಕೆ ಅನ್ನೋ ಥರ ನನ್ನ ಫೋನ್ನೇ ಅಟೆಂಡ್ ಮಾಡಿಲ್ಲ. ನನಗೂ ಅವ್ರು ಹೇಗಿದ್ದಾರೆ ಅಂತ ತಿಳ್ಕೊಬೇಕಿತ್ತು, ವಿಧಿ ಇಲ್ಲದೆ ಅವ್ರಿಗೆ ಕಾಲ್ ಮಾಡಿದೆ ಅಷ್ಟೇ.
ಓ, ನೀವ್ ಅಕ್ಕನ ಬಗ್ಗೆ ಯೋಗಕ್ಷೇಮ ವಿಚಾರ್ಸಕ್ ಫೋನ್ ಮಾಡಿದ್ರಾ?
ಹೌದು, ನೀವೇನ್ ಅನ್ಕೊಂಡ್ರಿ?
ನಾನ್ ಬೇರೆ ಏನೋ ಅನ್ಕೊಂಡೆ ಬಿಡಿ.
ಹೋಗ್ಲಿ ಬಿಡಿ, ಒಳ್ಳೆಯವ್ರ ಒಳ್ಳೆತನ ಬೇಗ ಯಾರಿಗೂ ಕಾಣೋದು ಇಲ್ಲ, ಅರ್ಥನೂ ಆಗೋದಿಲ್ಲ.
ಅದು ಸರಿ, ಅವರೇನೋ ಆರಾಮಾಗಿದ್ದೀನಿ ಅಂತ ಹೇಳಿದ್ರು. ನೀವು ಅವ್ರ ಮನೆಗೆ ಹೋಗಿದ್ರಲ್ಲ, ಅವ್ರು ನಿಜವಾಗ್ಲೂ ಆರಾಮಾಗಿದ್ದಾರಾ?
ಹಾಂ, ಇದ್ದಾಳೆ.
Thank god. ಸರಿ ಕಣ್ರಿ, ಬಾಯ್. ನನಗೆ ನಿಮ್ಮ ಅಕ್ಕನ ಬಗ್ಗೆ ತಿಳ್ಕೊಬೇಕಿತ್ತು, ತಿಳ್ಕೊಂಡೆ. ಈಗ ನಾನು ಇಮಿಡಿಯೇಟಾಗಿ ದೇವಸ್ಥಾನಕ್ಕೆ ಹೋಗಿ 101 ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿಸ್ಕೊಂಬರ್ತೀನಿ.
101 ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿಸ್ತಿದ್ದೀರಾ? ಯಾಕೆ?
Urmila ಅವರು ಸೇಫಾಗಿ ಮನೆಗೆ ಬರಲಿ ಅಂತ ಹರಕೆ ಹೊತ್ಕೊಂಡಿದ್ದೆ. ಅವ್ರು ಮನೆಗೆ ಬಂದ್ರಲ್ಲ, ಅದಕ್ಕೆ ಹರಕೆ ತೀರಿಸ್ಬಿಡ್ತೀನಿ. ಹಲೋ ತುಳಸಿ ಅವರೇ,
ಹಾಂ,
ಈಗ ಸ್ವಲ್ಪ ನಾನು ಬ್ಯುಸಿ ಇದ್ದೀನಿ. ಹರಕೆ ಕೆಲಸ ಎಲ್ಲ ಮುಗಿದ್ಮೇಲೆ ನಾನು ನಿಮಗೆ ಫೋನ್ ಮಾಡ್ತೀನಿ. ಆಗ ನೀವು ಫ್ರೀ ಇದ್ದರೆ ನನಗೆ ಬೈಯೂರಂತೆ. ಬಾಯ್.
ಹಲೋ ಹಲೋ, ಕಾಲ್ ಕಟ್ಟಾಗಿದೆ. ಇವನೇನು ಒಳ್ಳೆಯವನ ಕೆಟ್ಟವನ ಅಥವಾ?
ಪಕ್ಕಾ ವಿಲನ್.
ರೌಡಿ ಯಜಮಾನ್ರೆ, ಸ್ವಲ್ಪ ನೀರ್ ಕೊಡ್ತೀರಾ?
ಇವಳೊಬ್ಳು ಪ್ರಾರಬ್ಧ, ಏನಾರ ಆಗ್ಲಿ ಕೂತಿರೋ ಜಾಗ ಚೇಂಜ್ ಮಾಡಲ್ಲ.
ರೀ ರೌಡಿ ಯಜಮಾನ್ರೆ, ತುಂಬಾ ದಾಹ ಆಗ್ತಿದೆ, ನೀರ್ ತಗೊಂಡ್ ಬನ್ರಿ.
ನಾನೇನು ಇವಳು ಅಸಿಸ್ಟೆಂಟಾ? ಇವಳ ಅಜ್ಜಿ.
ರೀ ರೌಡಿ ಯಜಮಾನ್ರೆ, ಅಷ್ಟೊತ್ತಿಂದ ಕರಿತಾ ಇದ್ದೀನಿ, ಇಲ್ಲೇ ಕೂತಿದ್ದೀರಾ, ರೆಸ್ಪಾಂಡೇ ಮಾಡಿಲ್ಲ.
ಅಯ್ಯಯ್ಯೋ, ಇವಳಿಗೆ ನಿಜವಾಗ್ಲೂ ಜ್ವರ ಜಾಸ್ತಿ ಆಗಿ ತುಂಬಾ ಸುಸ್ತಾಗಿ ಬೀಳೋ ಹಾಗಿದಲ್ಲಪ್ಪ. ಹೋಗಿ ಇವಳನ್ನ ಹೆಲ್ಪ್ ಮಾಡ್ಲಾ? ಬೇಡ ಬೇಡ, ಈಗ ಇವಳು ಕಷ್ಟ ಪಡ್ಕೊಂಡು ಕೆಳಗಡೆ ಇಳಿದ್ಮೇಲೆ ಇನ್ನು ನಾನು ಹೋದ್ರೆ ನನಗೆ ಮಾನ ಮರ್ಯಾದೆ ಎರಡೂ ಇರಲ್ಲ. ನಾನು ಬಾಯಿ ಮುಚ್ಕೊಂಡು ಕೂತ್ಕೊಳ್ಳೋದೇ ಒಳ್ಳೇದು. ಟೀಚರ್, ಟೀಚರ್, ಓ ಟೀಚರ್, ಟೀಚರ್ ಮಾತಾಡು. ಈ ಟೀಚರ್ ಏನಾಯ್ತು ಟೀಚರ್? ಅಯ್ಯೋ ದೇವ್ರಿಗೆ, ಇವಳಿಗೆ ಏನಾಯ್ತಪ್ಪ? ಟೀಚರ್, ಓಯ್ ಟೀಚರ್, ಏ ಟೀಚರು, ಏ ಮಿಡಲ್ ಕ್ಲಾಸು, ಏನಾರು ಮಾತಾಡು. ನಾನು ಏನ್ ಮಾಡ್ಲಿ? ಇವಳಿಗೆ ಏನಾಗಿದೆ ಅಂತಾನೆ ಗೊತ್ತಾಗ್ತಿಲ್ವಲ್ಲಪ್ಪ. ಕರೆಕ್ಟಾಗಿ ಈ ಟೈಮಲ್ಲೇ ಮನೆಯವರೆಲ್ಲ ಟ್ರಿಪ್ಪು ಮದುವೆ ಅನ್ಕೊಂಡು ಊರಿಗೆ ಹೊರ್ಟೋಗಿದ್ದಾರೆ. ನಾನು ಏನ್ ಮಾಡ್ಲಿ? ಹಾಂ, ನಮ್ಮ ಡಾಕ್ಟ್ರ್ ಫೋನ್ ಮಾಡಿ ಬರಕ್ಕೆ ಹೇಳದೆ ಬಿಟ್ರು.
ಹಲೋ ಸಾಮ್ರಾಟ್, ಹೇಗಿದ್ಯಾ?
ಹಾ ಡಾಕ್ಟರ್, ನಾನು ಚೆನ್ನಾಗಿದ್ದೀನಿ, ಆದರೆ
ಆದ್ರೆ
ಊರ್ಮಿಳಾಗೆ ಹುಷಾರಿಲ್ಲ ಡಾಕ್ಟರ್.
ಊರ್ಮಿಳನ? ಊರ್ಮಿಳ ಅಂದ್ರೆ?
ಅವಳು ಅವಳು ನನ್ನ ಹೆಂಡತಿ ಡಾಕ್ಟರ್.
ಓ ಅಲ್ವಾ, ಹೆಸ್ರೇ ಮರ್ತೋಗಿದೆ. ಸರಿ ಬಿಡು, ಇನ್ನೊಂದು 10 ನಿಮಿಷದಲ್ಲಿ ಮನೆಗೆ ಬರ್ತೀನಿ.
ಪ್ಲೀಸ್ ಡಾಕ್ಟರ್, ಸ್ವಲ್ಪ ಬೇಗ ಬನ್ನಿ. ಅವಳಿಗೆ ಮಾತಾಡೋಕ್ಕೂ ಆಗ್ತಾ ಇಲ್ಲ. ಮನೇಲಿ ಯಾರು ಇಲ್ದೇ ಇರೋದ್ರಿಂದ ನನಗೆ ಏನು ಮಾಡ್ಬೇಕು ಗೊತ್ತಾಗ್ತಿಲ್ಲ ಡಾಕ್ಟರ್, ಸ್ವಲ್ಪ ಭಯ ಆಗ್ತಾ ಇದೆ.
<laughs> ಸಾಮ್ರಾಟ್, ತಮಾಷೆ ಮಾಡ್ತಿದ್ಯಾ? ನಿನ್ಗೂ ಭಯ ಆಗುತ್ತಾ? ಓಕೆ, ನೀನೇನ್ ಹೆದರ್ಕೋಬೇಡ, ನಿನ್ ಹೆಂಡತಿ ಕುಡಿಯೋದಕ್ಕೆ ನೀರ್ ಕೊಡು.
ಸರಿ ಡಾಕ್ಟರ್. ಟೀಚರ್ ಇಲ್ಲಡು, ನಾನು ಈಗ ಡಾಕ್ಟ್ರಿಗೆ ಫೋನ್ ಮಾಡಿದ್ದೆ, 5 ನಿಮಿಷ ಅವ್ರು ಬಂದ್ಬಿಡ್ತಾರೆ. ಅವ್ರು ಬಂದು ನಿಮಗೆ ಟ್ರೀಟ್ಮೆಂಟ್ ಶುರು ಮಾಡ್ಬಿಡ್ತಾರೆ, ನೀನು ಬೇಗ ಹುಷಾರಾಗ್ಬಿಡ್ತೀಯ. ಹಾಂ ಹಾಂ, ನೀರು ಟೀಚರ್ ತಗೋ. ಬೇಡ ಬೇಡ, ನಿನಗೆ ಕುಡಿಯೋ ಕಷ್ಟ ಆದ್ರೆ ನನ್ನ ಇನ್ನೇನು ಡಾಕ್ಟ್ರು ಬಂದ್ಬಿಡ್ತಾರೆ. ಅವ್ರು ಬಂದು ನಿನ್ನ ನೋಡಿದ್ರು ಅಂತ ಅನ್ಕೋ, ಚಿಟ್ಕೆ ಹೊಡಿಯೋಷ್ಟ್ರಲ್ಲಿ ಹುಷಾರಾಗ್ಬಿಡ್ತೀಯ. ಹ್ಮ್,
ಕೂತ್ಕೊಳ್ಳಿ.
ನಾನ್ ಕೂತ್ರೆ ಹೇಗೆ? ಡಾಕ್ಟರ್ ಬರ್ತಾ ಇದಾರೆ ಅಂತ ನೋಡಿ ಕರ್ಕೊಂಡ್ ಬರ್ತೀನಿ ಇರು. ನೀನ್ ರೆಸ್ಟ್ ಮಾಡ್ತಾ ಇರು, 5 ನಿಮಿಷ ಡಾಕ್ಟರ್ ಬಂದ್ಬಿಡ್ತಾರೆ, ಸರಿನಾ?